ರೇಣುಕಾ,
ಶಿವ ಶಿವ, ಈಗ ನಾನೇನು ಮಾಡಲಿ? ಎನ್ನ ಪತಿಯು ರೇಣುಕಾ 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 ಎಂದು ಮೂರು ಬಾರಿ ಕರೆಯುವುದರೊಳಗಾಗಿ ನಾನು ನೀರು ತೆಗೆದುಕೊಂಡು ಹೋಗಬೇಕಾಗಿತ್ತು. ಆದರೆ ಈ ಮಧ್ಯದಲ್ಲಿ ಏನೋ ಅಪಶಕುನ ನಡೆಯಿತು. ನಾನೇನು ಮಾಡಲಿ? ಪತಿಯ ಪಾದದ ಮೇಲೆ ಬಿದ್ದು ಕ್ಷಮೆ ಕೇಳಬೇಕಲ್ಲವೇ ನಾನು?
ರೇಣುಕಾ, ಪ್ರತಿದಿನವೂ ತರುತ್ತಿದ್ದ ಮರುಳಿನ ಕೊಡದಲ್ಲಿದ್ದ ಜಲವು ಈಗತ್ತಗೋಯ್ತು. ನಿನ್ನ ಕಾಮದ ಬುದ್ಧಿ ಅರಿಯದ ಅಜ್ಞಾನಿ ನಾನಲ್ಲ. ಛೀ ದುರಾತ್ಮಳೆ, ಕಾಲಿಕ್ಕದರಿ ಎನ್ನ ಆಶ್ರಮದಲ್ಲಿ ಸಿರಿ ಸಂಪತ್ತು ಅರಸತ್ವ ನಾನೆಂದಿಗೂ ಬಯಸಲಾರೆಂದು. ಏ ಅಧಮಳೆ, ಸಿರಿ ಸಂಪತ್ತು ಅರಸತ್ವ ನಾನೆಂದಿಗೂ ಬಯಸಲಾರೆಂದು ಪ್ರಮಾಣ ಮಾಡಿದ ನಿನ್ನ ವಚನ ಈಗತ್ತಗೋಯಿತು. ನೀನು ಪತಿವ್ರತೆಯೇ, ಈ ಪತಿಗೆ ತಕ್ಕ ಸತಿಯೇ? ಸುಖದ ಸುತ್ಪತ್ತಿಯಲೆ ತುಪ್ಪದಲೆ ತುತ್ತೆತ್ತಿ. ಏ ಅದಬಳೆ, ಸುಖದ ಸುತ್ಪತ್ತಿಯಲೆ ತುಪ್ಪದಲೆ ತುತ್ತೆತ್ತೆ ಹೊಟ್ಟೆ ತುಂಬ ತಿಂದು ತಿರುಗಾಡುತ್ತಿರುವ ನಿನಗೆ ಈಗತ್ತಗೋಯ್ತು ಸತಿ ಧರ್ಮದ ಲೀಲೆ. ಸತಿ ಧರ್ಮವನ್ನೇ ಮೀರಿ ನಡೆದ ನಿನಗೆ ಈಗ ನನ್ನ ಪಾದ ಮುಟ್ಟಲಿಕ್ಕೆ ನೀನು ಅರ್ಹತಳಲ್ಲ. ಇನ್ನು ನಿನ್ನ ಮುಖವನ್ನು ನನಗೆ ತೋರಿಸಬೇಡ. ಮಾತಾಡದಿರು ಮೂರ್ಖಳೇ, ಬೇಡ ಎನ್ನ ಕುಡರಗಳೇ.
ಸ್ವಾಮಿ, ಅಣು ಅಣುವಿನಲ್ಲಿ ತೃಣ ಮಾತ್ರವೂ ತಪ್ಪು ಮಾಡಿಲ್ಲ, ಮಾಡುವುದೂ ಇಲ್ಲ. ನೀರು ತರಲು ಹೋಗಿದ್ದೇನೋ ನಿಜ, ಆದರೆ ಮಧ್ಯದಲ್ಲಿ ಏನೋ ಅಪಶಕುನವಾಯಿತು ಸ್ವಾಮಿ.
ಏ ಮೂರ್ಖಳೇ, ಸ್ವಾಮಿ, ಏಹೇ ಸ್ವಾಮಿ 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 ಎಂದು ಬಣ್ಣದ ಮಾತುಗಳನ್ನಾಡಿ ನನ್ನ ಮನ ಕರಗಿಸುವಯ. ಏ ಮೂರ್ಖಳೇ, ಹೇಳುವನೆ ಚೆನ್ನಾಗಿ ಕೇಳು. ಘನತೆ ಗೌರವ ಇಲ್ಲದವಳು ನೀನು, ನಿನ್ನ ನಡೆ ನೋಡಿ ನಾನೊಪ್ಪಲಾರೆ. ಘನತೆ ಗೌರವ ಇಲ್ಲದವಳು. ಏ ಅದಮಳೆ, ನೀತಿ ಇಲ್ಲದವಳು ರೀತಿ ಕೆಟ್ಟವಳು, ನೀತಿ ಇಲ್ಲದವಳು ರೀತಿ ಕೆಟ್ಟವಳು, ಕೊಟ್ಟ ಮಾತಿಗೆ ಕೊಟ್ಟ ಮಾತಿಗೆ ತಪ್ಪಿದವಳು, ಕ್ಷಣಿಕ ಸುಖಕ್ಕಾಗಿ ಮನಸೋತವಳೆ, ಕ್ಷಣಿಕ ಸುಖಕ್ಕಾಗಿ ಮನಸೋತವಳೆ, ಭವಬಂಧನಕ್ಕೆ ಸಿಲುಕಿದವಳು, ಭವಬಂಧನಕ್ಕೆ ಸಿಲುಕಿದವಳು, ಘನತೆ ಗೌರವ ಇಲ್ಲದವಳು ನೀನು, ನಿನ್ನ ನಡೆ ನುಡೆ ನಾನು ಫಲಾರೆ, ಘನತೆ ಗೌರವ ಇಲ್ಲದವಳು. ಥು, ಮತೀರಳೆ ಥೂ, ಕ್ಷಣಿಕ ಸುಖಕ್ಕಾಗಿ ಮನಸೋತು ಏ ಅದಮಳೆ
ಸ್ವಾಮಿ,
ಕ್ಷಣಿಕ ಸುಖಕ್ಕಾಗಿ ಮನಸೋತು ಸಾಕ್ಷಿ ಧರ್ಮವನ್ನು ಮೀರಿ ನಡೆದೆಯಾ? ಚಿತ್ತ ಚಂಚಲದಿಂದ ದೇಹಕ್ಕೆ ಮೈಲಿಗೆಯನ್ನಂಟಿಸಿಕೊಂಡೆ. ಸಾರ್ವಭೌಮ ದಂಪತಿಗಳ ಉದರದಲ್ಲಿ ಜನಿಸಿ ಏ ಅದಮಳೆ ಸಾರ್ವಭೌಮ ದಂಪತಿಗಳ ಉದರದಲ್ಲಿ ಜನಿಸಿ ಸರ್ವ ಸುಖ ಭೋಗವನ್ನು ಅನುಭೋಗಿಸಿ ಮಹಾಜ್ಞಾನಿಯಾದ ಯೋಗಿವರನ ಕೈ ಪಿಡಿದು ಸಾಧ್ವಿ ಶಿರೋಮಣಿಯನ್ನೆನಿಸಿ ಸಾಧ್ವಿ ಶಿರೋಮಣಿ ಎಂದೆನಿಸಿ ಮೂರು ಮಕ್ಕಳ ತಾಯಿಯಾಗಿ ಮುಪ್ಪಿನ ಸಮಯದಲ್ಲಿ ಏ ಅದಮಳೆ ಮುಪ್ಪಿನ ಸಮಯದಲ್ಲಿ ಮತ್ತೆ ಧನ ಕನಕದ ಮೇಲೆ ಅತಿಮೋಹವೇ, ಮತ್ತೆಂದೂ ಅವುಗಳ ಮೇಲೆ ಆಸೆ ಪಡುವುದಿಲ್ಲವೆಂದು ಏ ಅದಮಳೆ ಮತ್ತೆಂದೂ ಅವುಗಳ ಮೇಲೆ ಆಸೆ ಪಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿ ಪ್ರತಿಜ್ಞೆ ಮಾಡಿ ಮತ್ತೆ ಮೋಹ ಮಮಕಾರಕ್ಕೆ ಬಲಿಯಾಗಿದೆಯಾ ಮೂರ್ಖಳೇ, ಪರಮಘಾತಗಳೇ.
ಸ್ವಾಮಿ, ನೋಡಿದ ಮಾತ್ರಕ್ಕೆ ಕೇಳಿದ ಮಾತ್ರಕ್ಕೆ ಮನ ಮೈಲಿಗಾಯಿತು ಎಂದುಕೊಂಡೆಯ ಸ್ವಾಮಿ?
ಅದಮಳೆ
ನೋಡಿದ ಮಾತ್ರಕ್ಕೆ ಕೇಳಿದ ಮಾತ್ರಕ್ಕೆ ಮನ ಮೈಲಿಗೆಯಾಯ್ತೆ. ಯಾವ ತಪ್ಪನ್ನು ಮಾಡದ ಹೆಣ್ಣೆ ಇಂಥ ಶಿಕ್ಷೆ ಕೊಡುವಿರೇಕೆ ನನಗಿಂಥ ಶಿಕ್ಷೆ ಕೊಡುವಿರೇಕೆ ನನಗಿಂಥ.
ಶಿಕ್ಷೆ.
ಏ ಅದಮಳೆ,
ಸಕಲ ಐಶ್ವರ್ಯವನ್ನು ತೊರೆದೆನು ನಾನು, ಆಶ್ರಮವಾಸರೆ ಎನ್ನುತ್ತಿರುವೆ.
ಏ ಅದಮಳೆ, ದೂರ ನಿಂತು ಮಾತಾಡಲು.
ಸಕಲ ಐಶ್ವರ್ಯವನ್ನು ತೊರೆದೆನು ನಾನು, ಆಶ್ರಮವಾಸರೆ ಎನ್ನುತ್ತಿರುವೆ. ಮೂರು ಮಕ್ಕಳ ತಾಯಿಯು ನಾನು,
ಅದಮಳೆ,
ಮೂರು ಮಕ್ಕಳ ತಾಯಿಯು ನಾನು, ಇಂಥ ಶಿಕ್ಷೆ ಕೊಡುವಿರೇಕೆ, ಇಂಥ ಶಿಕ್ಷೆ ಕೊಡುವಿರೇಕೆ? ಬಾಳಲಿ ನೊಂದೇ ನಾನಿನ್ನು, ಬಾಳಲಿ ನೊಂದೇ ನಾನಿನ್ನು, ಬಾಳಲಿ ನೊಂದೇ ನಾ. ಸ್ವಾಮಿ, ನೋಡಿದ ಮಾತ್ರಕ್ಕೆ ಕೇಳಿದ ಮಾತ್ರಕ್ಕೆ ಮನ ಮೈಲಿಗೆ ಆಯಿತು ಎಂದುಕೊಂಡೆಯ
ಅಬಾಬಾಬಾಬಾಬಾಬಾ, ಏನು ಬಣ್ಣದ ಮಾತುಗಳನ್ನು ಆಡುವೆಯ?
ಸ್ವಾಮಿ.
ನೋಡಿದ ಮಾತ್ರಕ್ಕೆ ಮನ ಮೈಲಿಗೆ ಆಗುವುದಿಲ್ಲವೆಂದರೆ ಕೊಟ್ಟ ಮಾತಿಗೆ ನಡೆದುಕೊಳ್ಳಬೇಕಾಗಿತ್ತಲೇ ಮೂರ್ಖಳೇ.
ತವರು ಮನೆಯಲ್ಲಿ ಸಕಲ ಐಶ್ವರ್ಯವನ್ನು ಬಿಟ್ಟು ಎಂದು ನಿಮ್ಮ ಕೈ ಹಿಡಿದು ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕುತ್ತಾ ನಿಮ್ಮ ಆಶ್ರಮವನ್ನು ಸೇರಿ ನಿಮ್ಮ ಸತಿಯಾಗಿ ಬಾಳುತ್ತಿರುವ ಈ ರೇಣುಕ ಮೇಲೆ ನಿಮಗೆ ಅನುಮಾನವೇ ಸ್ವಾಮಿ? ಮೂರು ಮಕ್ಕಳಾದ ಮೇಲೆ ಮತ್ತೆ ನನಗೆ ಯೌವನ ಬರಬಹುದು ಎಂದು ನೀನು ತಿಳಿದುಕೊಂಡಿರುವಿಯಾ? ಇಲ್ಲ ಸ್ವಾಮಿ, ಇಲ್ಲ. ತಪ್ಪು ಮಾಡಿಲ್ಲ, ಮಾಡುವುದೂ ಇಲ್ಲ. ಎನ್ನ ಅಪರಾಧವನ್ನು
ಏ ಮೂರ್ಖಳೇ, ಶಿಕ್ಷೆ ನಿನಗೆ ಶಿಕ್ಷೆ. ಈ ಮಾತು ಹೇಳಲು ನಿನಗೆ ನಾಚಿಕೆಯಾಗುವುದಿಲ್ಲವೇ? ನನ್ನ ಮನದ ಆಸೆ ನಿರಾಸೆ ಮಾಡದೆ. ಏ ಮಾತು ಬಿಟ್ಟು ಬರಕ ನಾನು. ಏ ಮೂರ್ಖಳೇ, ಅನುಸೂಯೆಯಂತೆ ಪತಿವ್ರತೆಯಾದರೂ ಅಹಲ್ಯೆ ಅಂತ ವಿವೇಕಿ ನೀನಾದೆಯ ನೀಚಳೇ, ಮಹಾ ಮೂರ್ಖ.
ಸ್ವಾಮಿ, ನಿಮ್ಮನ್ನು ಆಗಲಿ ನಾನೆಲ್ಲಿ ಹೋಗಲಿ, ಈ ನಿಮ್ಮ ಆಶ್ರಯಲೇ ನಾ ನಾನು ನಾನೆಂತು ಜೀವಿಸಲೇ. ಆಶ್ರಮದ ವಾಸಿಗಳು ಆ ಅನುಸೂಯ ಅರುಂಧತಿಯ ಅವರಂತೆ ಬಾಳಿದ ಈ ರೇಣುಕೆ,
ದೂರ ನಿಂತು ಮಾತನಾಡು.
ಅವರಂತೆ ಬಾಳಿದ ಈ ರೇಣುಕೆಯು ಬಾಳಲ್ಲಿ ನೊಂದಿರುವೆ, ನಾ ಬಾಳಲ್ಲಿ ನೊಂದಿರುವೆ. ಸ್ವಾಮಿ, ನಿಮ್ಮನ್ನು ಬಿಟ್ಟು, ಆಶ್ರಮವನ್ನು ಬಿಟ್ಟು ನಾನೆಲ್ಲಿಗೆ ಹೋಗಬೇಕು ಸ್ವಾಮಿ? ಸ್ವಾಮಿ,
ಅದ ಮಳೆ
ಅನುಸೂಯ ಅರುಂಧತಿಯೇ ಪತಿಯೇ ದೈವವೆಂದು ಬಾಳಿ ಬದುಕಲಲ್ಲವೇ? ಅದರಂತೆ ಈ ರೇಣುಕಾ ಬಾಳಿ ಬದುಕುತ್ತಿರುವಳು. ಸ್ವಾಮಿ, ಕೈ ಹಿಡಿದ ನೀವೇ ಈ ರೀತಿ ಮಾತನಾಡಿದರೆ ಅನ್ಯ ಪುರುಷರು ನನ್ನನ್ನು ಯಾವ ರೀತಿ ಮಾತನಾಡಬಲ್ಲರು ಸ್ವಾಮಿ? ಈಗೋ ನಿಮ್ಮ ಪಾದವನ್ನು ಹಿಡಿದು ಬೇಡಿಕೊಳ್ಳುವೆನು, ಎನ್ನ ಅಪರಾಧ.
ಛೀ ಮೂರ್ಖ, ದೂರ ನಿಂತು ಮಾತನಾಡು, ಎನ್ನ ಪಾದಗಳ ಮುಟ್ಟಬೇಡ. ಹ, ಆ ಯೋಗ್ಯತೆ ನಿನಗಿಲ್ಲ. ಎನ್ನ ಕೈ ಹಿಡಿದ ನಿನ್ನನ್ನು ಮಹತ್ತರವಾದ ಸ್ಥಾನಕ್ಕೆ ಕರೆದೊಯ್ಯಬೇಕೆಂದುಕೊಂಡಿದ್ದೆ. ಆದರೆ ಆದರೆ ನಿನ್ನ ಅವಿವೇಕವೇ ಈ ಕೆಳಮಟ್ಟಕ್ಕೆ ತಂದಿತು. ರೇಣುಕಾ, ನಿನ್ನನ್ನು ಸತಿಯಳೆಂದು ಮನ್ನಿಸಲಾರ ಈ ಮುನಿಕುಲ ತಿಲಕ.